<laughs> ವಾ KPSC ವಾ, ಇದ್ರ ನಿಮ್ಮಂಗಿರ್ಬೇಕು ನೋಡ್ರಿ. ನೀವು ಯಾರಿಗೂ ಹೆದರಂಗಿಲ್ಲ, ಬೆದರಂಗಿಲ್ಲ, ಬಗ್ಗಂಗಿಲ್ಲ. ಸ್ವಲ್ಪ ನಿಮ್ಮ ಬಗ್ಗೆ ಹೇಳ್ತೀರಣ ನಮಗಟ್ಟು?
<laughs> ನಾವು KPSC. ಯಾವ ಸರ್ಕಾರ ಬಂದ್ರು ನಮಗೇನ್ ಮಾಡ್ತಾರ? ವಿದ್ಯಾರ್ಥಿಗಳು ಎಷ್ಟು ಹೋರಾಟ ಮಾಡಿದ್ರೇನು ಬಿಟ್ರೇನು, ನಾವು KPSC. ಒಂದು ಕೂದಲು ಕಿತ್ಕೊಳಕ್ ಆಗೋದಿಲ್ಲ. ಯಾವ ಯೂಟ್ಯೂಬರು ಏನ್ ಕಿತ್ಕೊಳ್ತಾನ? ಪೋಸ್ಟ್ ಹಾಕ್ತಾರೆ ಅವ್ರ. ಪೋಸ್ಟ್ ಎಷ್ಟ್ ಹಾಕಿರಿ ಏನ್ ಕಿತ್ಕೋತಾರ? ಪರೀಕ್ಷೆ ಬರೆಸಿ ಚೆಕ್ ಮಾಡ್ಬೇಕಾದ್ರೆ ನಾವು ನಮ್ಮನ್ನು ಚೆಕ್ ಮಾಡ್ತಾರ ಇವ್ರು ಅಲ್ರಿ?
ವಿದ್ಯಾರ್ಥಿಗಳು ಎಷ್ಟು ಕಷ್ಟಪಟ್ಟು ಓದ್ತಾರೋ ಅವ್ರ ಬಗ್ಗೆನೂ ಸ್ವಲ್ಪರ ಕಾಳಜಿ ಇರಬೇಕಲ್ಲ.
ಏ ಕಾಳಜಿ ಗಿಳಜಿ ಅಂದ್ರೆ ಹೆಂಗ್ರಿ ಬದುಕುದು? ಹೆಂಗ ನಾವು? ಕನ್ನಡ ಭಾಷೆ ಬರ್ತೈತಿ ಏನ್ ಇಲ್ಲೋ ಅಂತ ನಾವು ಅವ್ರನ್ನ ಚೆಕ್ ಮಾಡ್ಬೇಕು, ನಮ್ಮನ್ನ ಚೆಕ್ ಮಾಡಬಾರ್ದು. ಈಗ ಮಾಡಿದೀವಲ್ಲ ಎರಡು ಸರ್ತಿ, ಎಷ್ಟೋ ಸರ್ತಿ ಮಾಡಿದೀವಿ ನಾವು ಹಿಂಗ. ಆದ್ರೆ ಈಗೀಗ ಇತ್ತಿತ್ಲಾಗ ಗೊತ್ತಾಗಿಬಿಟ್ಟದತ್. ಅದು ಯಾರು ಮಾಡತ್ತಾರ ಅಂತ ನಮ್ಗೆ ಗೊತ್ತಾಗೈತಿ. ಅದು ಹೇಳ್ತಾವ ಮುಂದೆ. ಕನ್ನಡ ಭಾಷೆ ಬರ್ತತಿಲ್ಲೋ ಅಂತ ನಾವು ಪರೀಕ್ಷೆ ಮಾಡ್ತೀವಿ ಹೊರತು ನಮ್ಮನ್ನ ಯಾರು ಪರೀಕ್ಷೆ ಮಾಡ್ತಾರೆ? ನಾವು ತಪ್ಪುತ್ತೇವಿ. ಮಣ್ಣಿತ್ತಲ್ಲ, ತಪ್ಪಾದ ಬದಲಿ ತಪ್ಪದ ಸಾಕಷ್ಟಾಗ್ಯಾವ ನಮ್ಮಿಂದ. ನಮಗೆ ಯಾರು ಏನ್ ಮಾಡ್ತಾರೆ? ಕರ್ನಾಟಕ ರಾಜ್ಯದಾಗಿರುವಂತ ಕೋಚಿಂಗ್ ಸೆಂಟರ್ದವ್ರಿಗೆ ಅವ್ರು ತಮ್ಮ ಲಾಭಕ್ಕಾಗಿ ಕೋಚಿಂಗ್ ನಡೆಸ್ತಾರ. ಹಂಗ ನಾವು ಅವ್ರಿಗೆ ಪರೋಕ್ಷವಾಗಿ ಸಹಾಯ ಮಾಡ್ತಾ ಇದೀವಿ. ಒಬ್ಬ ಒಂದ ವರ್ಷದಾಗ ಪಾಸ್ ಆಗಿ ಜಾಬ್ ತಗೊಂಡಂದ್ರ ಒಳ್ಳೆ ಕೋಚಿಂಗ್ ಹಚ್ಚುದು ಯಾವಾಗ? ಹಂಗಾಗಿ ಅವ್ರಿಗೆ ಪರೋಕ್ಷವಾಗಿ ನಾವು ಅವ್ರಿಗೆ ಸಪೋರ್ಟ್ ಮಾಡತ್ತೀವಿ. ಅವ್ರು ನಮ್ಗೆ thanks ಹೇಳ್ಬೇಕಷ್ಟ. ಹಂಗಾಗಿ ಅವ್ರು ಆ ಕೋಚಿಂಗ್ ಸೆಂಟರ್ದವರು ಕೆಲವೊಂದಿಷ್ಟು ಮಂದಿ ಜನ ಬಿಟ್ರೆ ಯಾರು ನಮ್ಗೆ ಏನು ಅನ್ನೋದಿಲ್ಲ. ಇನ್ನು ಉಳ್ದವ್ರಂತಂದ್ರ ಈ ಒಬ್ಬರ ಬಾತರ್ರಿಪ್ಪ, ಅವರ ಭಾಳ ತೊಂದ್ರೆ ಕಡಾತಾರ ನಮಗ. AKSSA, ಅಖಿಲ ಕರ್ನಾಟಕ ಸ್ಟೂಡೆಂಟ್ ಅಸೋಸಿಯೇಷನ್ದವರು, ಅವ್ರಿಗೆ ದಯವಿಟ್ಟು ಯಾರು ಹೇಳ್ತೇನ್ರಿ, ಸಪೋರ್ಟ್ ಮಾಡಬೇಡ್ರಿ. ಅವ್ರಿಗೆ ಸಪೋರ್ಟ್ ಮಾಡ್ರಿ ಅಂದ್ರೆ ನಾವು KPSC ಹೋಗಿ ಬೇರೆ ಏನೋ ಒಕ್ಕವಿ. ಅವ್ರ ನಮಗ್ ತೊಂದ್ರೆ ಕೊಡತಾರ ಭಾಳ. ಅವ್ರನ್ನ ಬಿಟ್ರ ಅಲ್ಲೊಬ್ರು ಇಲ್ಲೊಬ್ರು ಯೂಟ್ಯೂಬರ ಸ್ವಲ್ಪ ಗುಯಿ ಗುಯಿ ಮಾಡ್ತಾರ.
ಆದ್ರ ನಮ್ಮ ಗೌರ್ಮೆಂಟ್ ಮಾತ್ರ ಫುಲ್ ಸಪೋರ್ಟ್ ಐತಿಪ್ಪ. ಯಾರಾದ್ರೂ ಹೋರಾಟ ಗೀರಾಟ ಅಂತಂದ್ರ, ಧಿಕ್ಕಾರ ಕೂಗಿದ್ರು ಅಂದ್ರ ಅವ್ರನ್ನಂತೂ FIR ಹಾಕಿ ಬಿಡೋದ. ನಾವ ರಾಜ ರೀ. ಇನ್ನ ನ್ಯಾಯಾಲಯ ಒಂದೈತ್ರಿ, ಅದರ ಬಗ್ಗೆ ನಾವು ಮಾತಾಡಂಗಿಲ್ಲ. ಅದೊಂದು ದೇವಾಲಯ ಇದ್ದಂಗ, ಅದ್ರ ಬಗ್ಗೆನೂ ನಮಗ್ ಭಯ ಐತಿ. ಅದು ಇನ್ನೊಂದೈತಿ ಸಂವಿಧಾನ ಅನ್ನೋದು, ಅದನ್ನ ಎಲ್ಲರೂ ಓದಿದ್ದಾರ. ಅದನ್ನ ದುರುಪಯೋಗ ಪಡಿಸ್ಕೊಳ್ಳೋದು ನಮ್ಮನ್ನು ಬಿಟ್ರೆ ಯಾರೂ ಇಲ್ಲ. ಇನ್ನ ನಮ್ಮ ಅಧ್ಯಕ್ಷರು ಯಾವ ರಾಜ್ಯಪಾಲರಿಗೂ ಕಡಿಮೆ ಇಲ್ಲ. ಅವರಷ್ಟು ಅಧಿಕಾರಿ ಇಲ್ಲದಿದ್ರು, ಅಂತ ಅಧಿಕಾರಿಗಳು ಇಲ್ಲದಿದ್ರು ಕೂಡ ನಮ್ಮ KPSC ಅವರು ಏನೂ ಮಾಡೋದಿಲ್ಲ. ಯಾಕಂದ್ರೆ ನಾವು KPSC, ನಮಗ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ನಿಂತು ಕೆಲಸ ಮಾಡ್ತಾ ಇದೀವಿ. ಕನ್ನಡ ಬಿಟ್ಟು ಬ್ಯಾರೆ ಭಾಷೆ ಎತ್ತಬೇಕಾತ ಬರೆದ್ರು ನಮಗೆ ಯಾರು ಕೇಳಂಗಿಲ್ಲ. ಕನ್ನಡ ನಾವು ಎಷ್ಟೇ ಕೊಂದ್ರು ನಮ್ಮನ್ನ ಯಾರು ಏನು ಮಾಡೋಕ್ಕಾಗೋದಿಲ್ಲ. ನಾವು ಮೊದಲು ಇಂಗ್ಲೀಷಿಗೆ ಮೊದಲು ಗೌರವ ಕೊಡ್ತೀವಪ್ಪ. ಅದಕ್ಕೆ ಹೇಳಾತಾ ಇರೋದು, ಯಾರು ಈ AKSSA ಅಂತ ಏನದಾರಲ್ಲ ಅವ್ರಿಗೆ ಸಪೋರ್ಟ್ ಮಾಡಬಾಡ್ರಿ.
ಮತ್ತು ಇದು ಹಿಂಗೆ ಎಷ್ಟು ದಿವಸ ಹೋಗುದ್ರಿಪ್ಪ? ಬರೀ ಅವ್ರು ಹೋರಾಟ ಮಾಡೋದು, ಗೌರ್ಮೆಂಟ ಉದ್ಯೋಗಗಳನ್ನ ಕರಿತೇವೆ ಅನ್ನೋದು. ಈಗ ರಾಜ್ಯದಾಗ ಭಾಳ ನಿರುದ್ಯೋಗ ಮಟ್ಟ ಭಾಳ ಜಾಸ್ತಿ ಆಗೈತಿ. ಮತ್ತು ಇದ್ರ ಮೇಲೆ ಅಡ್ಡ ಪರಿಣಾಮ ನಿಮ್ಮಿಂದ ನಿಮ್ಮ ಸಂಸ್ಥೆಯಿಂದ ಏನು ಬೆಳೆದ್ರು ನಿಮಗೇನು ಬೇಜಾರಿಲ್ಲ ಬಿಡ್ರಿ ಹಂಗಾರೆ.
ಛೇ, ನಿಮ್ಮನ್ನ ನಮಗೆ ಯಾಕೆ ಬೇಜಾರಾಗ್ಬೇಕ್ರಿ? ನಾ ಇಷ್ಟೊತ್ತನ ಹೇಳಿಲ್ಲ, ಎಲ್ಲಾರು ಸರ್ಕಾರದವರು ನಮಗ ಪ್ರತ್ಯಕ್ಷವಾಗಿ ಸಹಾಯ ಮಾಡದಿದ್ರು ಪರೋಕ್ಷವಾಗಿ ಸಹಾಯ ಮಾಡ್ತಾರ. ನೀವು ಏನ್ರಿ ನಮ್ಮದು ಅಷ್ಟ ತಪ್ಪೈತೆ ಅಂತೀರಿ? ಈಗ KPSCದವ್ರು ಅಷ್ಟ ತಪ್ಪೈತೆ ಅಂತೀರಿ? ಈಗ ಅದಕ್ಕೆ ಕನ್ನಡ ಸಂಘಟನೆದವ್ರು ಅದಾರ, ಅವ್ರು ನಮ್ಮ ಏನು ಕೇಳಂಗಿಲ್ಲ. ಕೇಳ್ತಾರೆ, 2 ದಿನ ಕೇಳ್ತಾರೆ, ಮೂರನೇ ದಿನ ಹೋಗಿ ಮಕ್ಕೋತಾರ ಅವರು. ಇನ್ನು ವಿದ್ಯಾರ್ಥಿ ಸಂಘಟನೆಗಳದಾವು ಅದರಿಪ್ಪ. ಆ ಒಂದು ಸಂಘಟನೆ ಒಂದು ಬಿಟ್ಟು ಅದ ಒಂದು ಭಯ ನೋಡ್ರಿ ನಮಗೆ. ಅದಕ್ಕೆ ಅದು ಇದಕ್ಕೆ ಅವರು ಬೆಂಬಲ ಕೊಡಕ್ ಹೋಗ್ಬೇಡ್ರಿ. ಅದಕ್ಕೊಂದು ಕೊಟ್ರೆ ಅದ ನಮ್ಮನ್ನ ಸ್ವಲ್ಪ ಮನ ಮುಗ್ಸುವಂಗ ಕಾಣ್ತಾರು. ಇನ್ನು 2 ದಿವಸ ಅಂತ ನೀವು ಪ್ರಶ್ನೆ ಮಾಡ್ರಿಲ್ಲ, ಇದು ಹಿಂಗ ಹೋಗುದ್ರಿ ಎಲ್ಲಿ ತನ ಜನರಿಗೆ ಅರಿವು ಮೂಡುತನ? ಯಾರು ನ್ಯಾಯಾಲಯದಲ್ಲಿರುವಂಥ ಶಕ್ತಿ ಕೇಂದ್ರಗಳಲ್ಲಿ ಇಂಥ ಭ್ರಷ್ಟಾಚಾರಗಳನ್ನು ಮತ್ತು ಹಲವಾರು ಅನೈತಿಕ ಕಾರ್ಯಗಳ ಬಗ್ಗೆ ವಿರುದ್ಧ ಧ್ವನಿ ಎತ್ತಿ ತಮ್ಮ ಕೈಲಿ ಆದಷ್ಟು ಹೋರಾಟ ಮಾಡಿ ಬೇಕಾದಾಗಲಿ ಅಂತ ಬಂದು ನಿಂತರು, ಅವಾಗ ನಾವು ಸುಮ್ಮ ಹಾಕಿವ್ರಪ್ಪ. ಅಲ್ಲಿ ಮಠ ನಾವಂತೂ ಎಳ್ಳು ಕಾಳಟ್ ಜಗ್ಗಂಗಿಲ್ಲ. ನಾವಂತೂ ಈ KH ಪರೀಕ್ಷೆ ಮಾಡಲಿ, ಯಾವ್ದಾರ PPDO ಪರೀಕ್ಷೆ ಮಾಡಲಿ, ಯಾವ್ದು ಬೇಕಾದ ಪರೀಕ್ಷೆ ಮಾಡಲಿ. ಮೊನ್ನೆ ಒಂದು PPDO ಪರೀಕ್ಷೆ ಮಾಡಿದ್ವಿ. ಆ PPDO ಪರೀಕ್ಷೆದಾಗ ಒಂದಲ್ಲ, ಇಲ್ಲಿ ಕಲ್ಯಾಣ ಕರ್ನಾಟಕದಾಗ ಅಲ್ಲೊಂದು ಕಿತ್ಬಿ ಹಚ್ಚಿ ಬಿದ್ವಿ. ಇನ್ನು ಎಲ್ಲ ಕರ್ನಾಟಕ, ದೊಡ್ಡ ಕರ್ನಾಟಕದಾಗ ಅಲ್ಲಿ ಒಂದು ಕಿತ್ಬಿ ಮಾಡಿ ಬಿಟ್ಟಿವಿ. ಆದರೂ FIR ಆದ್ರ ಮತ್ತು ಅದಕ್ಕೆ ರಿಕಾರ್ಡ್ ಸಹಿತ ಐತೆ. ನಮ್ಮನ್ನ ಯಾರು ಹೇಳ್ಕೊಂಡ್ರು? ಯಾರು ಏನಾರ ಮಾಡ್ರ? ನೀವೇ ನೋಡ್ರಿ, ಯಾರು ಏನು ಮಾಡಲಿಲ್ಲ ನಮ್ಮನ್ನ. ಹಂಗಿದ್ದಾಗ ನಾವು ಯಾಕೆ ಭಯ ಪಡ್ಬೇಕ್ರಿ? ನಾವು ಆರಾಮ ನಮ್ಮ ಹೊಟ್ಟಿ ಪಾಡಿಗೆ ನಾವು ನಮ್ಮ ದುಡ್ಕೊಂಡು ಮಾಡ್ಕೊಂತ ಹೊಂಟವ್ರಿಪ್ಪ. ಅದಕ್ಕೆ ಈ ಉಳಿದಿರೋ ಯೂಟ್ಯೂಬ್ಗಳವರು ಇನ್ನೊಬ್ರವ್ರು amar ಸರ್ ಅಂತದಾರ, ಅವರು ಕೂಡ ಭಾಳ ನಮಗೆ ವಿರುದ್ಧ ಮಾಡತ್ತಾರು. ಅವ್ರದ್ದು ಒಂದು ಸ್ವಲ್ಪ ಭಾಳ ತೊಂದರೆ ಆಗತೈತಿ. ಸ್ವಲ್ಪ ನಾವು ಅವ್ರ ಬಗ್ಗೆ ರಿಕ್ವೆಸ್ಟ್ ಮಾಡ್ಬೇಕಾಕತಿ. ಇನ್ನು ಏನು ಮಾಡ್ತಾರೆ ನೋಡ್ಬೇಕು. ಆದರೂ ಅವರಿಂದ ಏನಾಗೋಲ್ಲ ಬಿಡ್ರಿ. ಯಾಕಂದ್ರೆ ಇಡೀ ಕರ್ನಾಟಕ ಕಣ್ಣು ಮುಚ್ಕೊಂಡು ಬೇರೆ ಗಿರಿ ಅದನ್ನ ಇದನ್ನ ನೋಡ್ತಿರ್ತಾರ. ಇವ್ರು ಯೂಟ್ಯೂಬ್ಗಳು ಹಾಕಿದ್ದವ್ರು ನೋಡುದೂ ಇಲ್ಲ, ಬೇರೆ ಏನು ಮಾಡೋದಿಲ್ಲ. ಹಂಗಾಗಿ ನಮಗಂತೂ ಫುಲ್ಲ ಖುಷಿ ಐತಿ ನೋಡ್ರಪ್ಪ. ಇದನ್ನ 10 ವರ್ಷಕ್ಕೆ ಹೋಗ್ಲಿ, 20 ವರ್ಷ ಹೋಗ್ಲಿ, ನಾವು ರಿಟೈರ್ಮೆಂಟ್ ಆದರೂ ಈ ನಮ್ಮ KPSC ಅವರು ರಿಟೈರ್ಮೆಂಟ್ ಆದರೂ ಇದು ಇನ್ನೂ ಹಂಗ ಹೋಗುದ್ರಿಪ್ಪ. ಯಾವ ಸರ್ಕಾರ ಬರಲ್ರಿ, ನಮಗೆ ಸಂಬಂಧ ಇಲ್ಲ. ನಾವಂತೂ ಹಿಡಿದು ಕುರ್ಚಿ ಬಿಡಂಗಿಲ್ಲ, ಇಂಥ ಕೆಲಸ ಮಾಡೋದು ಮರೆಯಂಗಿಲ್ಲ. ಮತ್ತೇನೈತ್ರಪ್ಪ?
KPSC ಇಂತಹ ಭ್ರಷ್ಟಾಚಾರ ಆಗಿರುವಂತಹ ಕೂಪ, ಇದು ಭ್ರಷ್ಟಾಚಾರದ ಕೂಪವಾಗಿರುವಂತಹ KPSC ಅದನ್ನು ಬೇರು ಸಹಿತ ತೆಗೆದೊಗಿಬೇಕಂತಂದ್ರೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘಕ್ಕೆ ನಿಮ್ಮ ಬೆಂಬಲ ಕೊಡಿ. ಮತ್ತು it's amar ಅಂತೇಳಿ ಅವರ ಸರ್ ಅವ್ರದ್ದು ಯೂಟ್ಯೂಬ್ ಚಾನಲ್ ಐತಿ, ಸ್ವಲ್ಪ ಅದ್ರ ಬಗ್ಗೆನೂ ಗಮನ ಹರಿಸ್ರಿ. ಅವರ ಹೇಳುವಂಥ ಕೆಲವೊಂದು ಪಾಯಿಂಟ್ಸ್ಗಳೇನದಾವಲ್ಲ, ಸತ್ಯನ ಹೇಳ್ತಿರ್ತಾರೆ. ಅದ್ರ ಕಡೆ ಸ್ವಲ್ಪ ಬೆಂಬಲ ಕೊಟ್ರೆ ಇಡೀ ರಾಜ್ಯದೊಳಗೆ ಈ ನಿರುದ್ಯೋಗಕ್ಕೆ ಒಳಗಾಗಿರುವಂತಹ ಎಲ್ಲ ಉದ್ಯೋಗಾಕಾಂಕ್ಷಿಗಳಿಗೆ ಸ್ವಲ್ಪ ಮಟ್ಟಿಗಾದರೂ ನ್ಯಾಯವನ್ನು ಒದಗಿಸ್ಕೊಡ್ತಾರೆ. ಆ ಕಾರಣಕ್ಕಾಗಿ ಅವ್ರ ಮೇಲೆ ಸ್ವಲ್ಪ ನಂಬಿಕೆ ಐತಿ. ಹಾಗಾಗಿ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘಕ್ಕೆ ಎಲ್ಲರ ಬೆಂಬಲವನ್ನು ಕೊಡ್ತೀರಿ ಅಂತೇಳಿ ಈ ಒಂದು ಕಿರುನಾಟಕವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.